ನೋಟಿನ ಜೊತೆಗೆ ಮೋದಿ ಅಲೆ ಕೂಡ ಕೊಚ್ಚಿಕೊಂಡು ಹೋಗಿದೆ ಅನ್ನುವಂತಹ ಮಾತನ್ನ ಜೆಡಿಎಸ್ ರಾಜ್ಯಾಧ್ಯಕ್ಷ H Vishwanath ಹೇಳಿದ್ದಾರೆ. Narendra Modi ಭರವಸೆಗಳು ಹುಸಿಯಾಗಿವೆ. ಚುನಾವಣೆಗಾಗಿ ರಾಮ ಮಂದಿರ, ಶೇಕಡ ಹತ್ತರ ಮೀಸಲಾತಿ, ಈ ರೀತಿಯಾದಂತಹ ಆಶ್ವಾಸನೆಗಳನ್ನ ಈಗ ಅವರು ದೇಶದ ಜನರ ಮುಂದಿಡ್ತಾ ಇದ್ದಾರೆ. ದೇಶದ ಜನರನ್ನ ನಂಬಿಸೋದಕ್ಕೆ ಇದು ಸುಳ್ಳಿನ ಕಂತೆಯಾಗಿದೆ ಅನ್ನುವಂತಹ ಮಾತನ್ನ ಮೈಸೂರಿನಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ H Vishwanath ಅವರು ಹೇಳಿದ್ದಾರೆ. Narendra Modi ವಿರುದ್ಧ ವಾಗ್ದಾಳಿ ನಡೆಸಿರುವಂತಹ H Vishwanath ದೇಶದ ಜನರನ್ನ ನಂಬಿಸಿ ಮೋಸ ಮಾಡಿದ್ದಾರೆ. Narendra Modi ಸರ್ಕಾರದ ಮೌಲ್ಯಮಾಪನ ಪ್ರಾರಂಭವಾಗಿದೆ. ಬಿಜೆಪಿಯ ಹಿರಿಯ ಮುಖಂಡರೇ ಮೋದಿ ವಿರುದ್ಧ ದೊಡೆ ತೊಡೆ ತಟ್ಟಿದ್ದಾರೆ ಅನ್ನುವಂತಹ ಮಾತನ್ನ ಮೈಸೂರಿನಲ್ಲಿ H Vishwanath ಅವರು ಹೇಳಿದ್ದಾರೆ. Narendra Modi ದೇಶದ ಜನರನ್ನ ನಂಬಿಸಿ ಮೋಸ ಮಾಡಿದ್ದಾರೆ. Narendra Modi ಸರ್ಕಾರದ ಮೌಲ್ಯಮಾಪನ ಪ್ರಾರಂಭವಾಗಿದೆ. ಹೇಗೆ ನೋಟ್ಗಳನ್ನ ಅವರು ಡಿಮಾನಿಟೈಸೇಷನ್ ಮಾಡಿದ್ರು, ರದ್ದುಗೊಳಿಸಿದ್ರು, ಅದೇ ರೀತಿಯಾಗಿ ಮೋದಿ ಅಲೆಯೂ ಕೂಡ ಕೊಚ್ಚಿಕೊಂಡು ಹೋಗಿದೆ ಅನ್ನುವಂತಹ ಮಾತನ್ನ ಜೆಡಿಎಸ್ ರಾಜ್ಯಾಧ್ಯಕ್ಷ H Vishwanath ಮೈಸೂರಿನಲ್ಲಿ ಹೇಳಿದ್ದಾರೆ. ಇದೇ ವೇಳೆ ಅಧಿಕಾರದ ಬರದಿಂದ ಬಿಜೆಪಿ ನಾಯಕರು ಬರ ಅಧ್ಯಯನ ನಡೆಸ್ತಾ ಇದ್ದಾರೆ. ಅಧಿಕಾರದ ಬರ ಅವರನ್ನ ಕಾಡ್ತಾ ಇದೆ. ಈ ಕಾರಣಕ್ಕಾಗಿ ಅಷ್ಟೇ ಬಿಜೆಪಿ ನಾಯಕರು ಬರ ಅಧ್ಯಯನ ನಡೆಸ್ತಾ ಇದ್ದಾರೆ. ಬಿಜೆಪಿ ಬರ ಅಧ್ಯಯನದ ಬಗ್ಗೆ H Vishwanath ಅವರು ವ್ಯಂಗ್ಯವಾಡಿದ್ದಾರೆ. ಸರ್ಕಾರ ಉರುಳಿಸಲು ರೆಸಾರ್ಟ್ ರಾಜಕೀಯ ಮಾಡಿದ್ರು ಅನ್ನುವಂತಹ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ಉಲ್ಲೇಖಿಸಿದ್ದಾರೆ. ಮೈಸೂರಿನಲ್ಲಿ ಜೆಡಿಎಸ್ ರಾಜ್ಯಾಧ್ಯಕ್ಷ H Vishwanath ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ಉತ್ತಮ ಆಡಳಿತ ಮಾಡಿದವರಲ್ಲಿ ಯಡಿಯೂರಪ್ಪ ಕೂಡ ಒಬ್ಬರು. ಆದರೆ ಈಗ ಯಾಕೆ ವಾಮಮಾರ್ಗದನ್ನ ವಾಮಮಾರ್ಗವನ್ನು ಹಿಡಿತಾ ಇದ್ದಾರೆ? ಸಿಎಂ ಆಗೋದಕ್ಕೆ ವಾಮಮಾರ್ಗ ಹಿಡಿದು ಯಾಕೆ ಹೋಗ್ತಾ ಇದ್ದಾರೆ? ಆಪರೇಷನ್ ಕಮಲಕ್ಕೆ ಇಟ್ಕೊಂಡಿರೋ ದುಡ್ಡನ್ನು ಅವರು ಬರ ಪರಿಹಾರಕ್ಕೆ ಕೊಡಲಿ. ಇವತ್ತು ರಾಜ್ಯದಲ್ಲಿ ಬಿಜೆಪಿ ರಾಜಕೀಯದಿಂದಾಗಿ ಅರಾಜಕತೆ ಸೃಷ್ಟಿಯಾಗ್ತಾ ಇದೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಮತ್ತು ರಾಜ್ಯ ರಾಜಕೀಯ ಸಂಸ್ಕೃತಿಯನ್ನೇ ಬಿಜೆಪಿ ಧ್ವಂಸಗೊಳಿಸಿದೆ ಅನ್ನುವಂತಹ ಮಾತನ್ನ H Vishwanath ಅವರು ಹೇಳಿದ್ದಾರೆ. ಯಡಿಯೂರಪ್ಪ ಮತ್ತು ಮೋದಿ ಇಬ್ಬರನ್ನೂ ಕೂಡ ಒಂದೇ ವೇದಿಕೆಯಲ್ಲಿ ಟಾರ್ಗೆಟ್ ಮಾಡಿದ್ದಾರೆ H Vishwanath. ಪ್ರಧಾನಿ ಮೋದಿ ಹಾಗೂ ಯಡಿಯೂರಪ್ಪ ಅವರ ಬಗ್ಗೆ ವಿಶ್ವನಾಥ್ ಅವರು ಹೇಳಿದ್ದೇನು ಅನ್ನೋದನ್ನು ನೋಡೋಣ.
ಏನಿವತ್ತು ಆಡಳಿತ ಪಕ್ಷವಾಗಿ ಬಿಜೆಪಿ Narendra Modi ಯವರ ಸರ್ಕಾರ ಇದೆ. Narendra Modi ಯವರ ಸರ್ಕಾರದ ಮೌಲ್ಯಮಾಪನ ಶುರುವಾಗಿದೆ ದೇಶದಲ್ಲಿ. ಮೌಲ್ಯಮಾಪನ ಶುರುವಾಗಿದೆ. ಜನಕ್ಕೂ ಕೂಡ ಅರ್ಥ ಆಗ್ತಾ ಇದೆ. ಹಿಂದೆ ಎರಡ್ ಸಾವಿರದ ಹದಿನಾಲ್ಕರ ಇಸುವಿಯಲ್ಲಿ ಚುನಾವಣೆಯಲ್ಲಿ ಮೋದಿಯವರು ಕೊಟ್ಟಂತ ಎಲ್ಲ ಭರವಸೆಗಳು ಕೂಡ ಹುಸಿಯಾಗಿ ಹೋಗಿದ್ದಾವೆ.
ಯಾವ ಭರವಸೆಗಳು ಕೂಡ ಪರಿಪೂರ್ಣವಾಗಿ ಈಡೇರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಡೀ ನಾಲ್ಕೂವರೆ ವರ್ಷಗಳ ಕಾಲ ಬರೀ ಸುಳ್ಳಿನ ಸರಮಾಲೆಗಳನ್ನು ಕಟ್ಟಿಕೊಂಡೆ ದೇಶವನ್ನು ಆಳುವಂಥ, ಜನರನ್ನ ನಂಬಿಸಿ ದ್ರೋಹ ಮಾಡುವಂಥ ಕೆಲಸವೂ ಕೂಡ ಇವತ್ತು ಬಿಜೆಪಿಯಿಂದ ಆಗಿದೆ ಅಂತಕ್ಕಂಥದ್ದನ್ನ ಜನರು ಮಾತಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ ಹೊಸ ಹೊಸ ಆಶ್ವಾಸನೆಗಳನ್ನು ಕೂಡ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಏನು ಹೊಸ ಹೊಸ ಆಶ್ವಾಸನೆಗಳು? ಬಹಳ ಪ್ರಮುಖವಾಗಿ ಇದಕ್ಕಿದ್ದಾಗೆ ರಾಮ ಮಂದಿರ ಅಂತ ಅವರೇ ಇವಾಗ ನಾಲ್ಕೂವರೆ ವರ್ಷಗಳು ಇಲ್ಲದೆ ಇರತಕ್ಕಂಥ ರಾಮ ಮಂದಿರ ಈಗ ಪ್ರಾರಂಭ ಆಗಿದೆ. Then reservation policy ten percent for the upper class poor. ಯಾವುದೇ ಅಧ್ಯಯನಗಳಿಲ್ಲದೆ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದ್ರೆ ಸುಮ್ ಸುಮ್ಮನೆ ಸರ್ಕಾರ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಬಿಡ್ತೀವಿ ನಾವು. ಎಷ್ಟು ಮಜಾ ನೋಡ್ರಿ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ರಿಸರ್ವೇಷನ್ ಹೆಸರುವಾಸಿಯಾದಂಥ ದೇವರಾಜರ ಕಾಲ, ಮಹಾರಾಜರ ಕಾಲದಿಂದಲೂ ಕೂಡ ಇಲ್ಲಿ ರಿಸರ್ವೇಷನ್ ಹೆಸರಾದಂಥ, ಇಡೀ ದೇಶದಲ್ಲಿ ರಿಸರ್ವೇಷನ್ ತಂದವರೇ ಮಹಾರಾಜರು. ಬಟ್ ಇವತ್ತು ಮೂರು ಪರ್ಸೆಂಟ್ ಇರೋರಿಗೆ ತಿರುಗಿ ಹತ್ತು ಪರ್ಸೆಂಟ್ ಕೊಡ್ತೀವಿ ಅನ್ನೋ ಯಾವ ನ್ಯಾಯ ಇದೆ? ಎಸ್, ಹೇಗೆ ನೀವು ಯಾವ ರೀತಿ ಹತ್ತು ಪರ್ಸೆಂಟ್ ಯಾರಿಗೆ ಕೊಡ್ತೀರಾ ಇಲ್ಲಿ ಕರ್ನಾಟಕದ ವಿಚಾರಕ್ಕೆ ಬಂದಾಗ? ಸೊ ಹಾಗಾಗಿ ಇದೊಂದು ಸುಳ್ಳಿನ ಕಂತೆ, ಚುನಾವಣೆಗಾಗಿ ಜನರನ್ನ ನಂಬಿಸುವಂತ ಉದ್ದೇಶ ಇರ್ತಕ್ಕಂಥ. ಜನತಾಂತ್ರಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಾನ್ಸ್ಟಿಟ್ಯೂಷನ್ ಚೌಕಟ್ಟಲ್ಲೇ ಆದಂತ ಒಂದು ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಇವತ್ತಿನ ದಿವಸ ರಿಸಾರ್ಟ್ ರಿಸಾರ್ಟ್ ಅಲ್ಲಿ ತಿರುಗ್ತಾ ಇದ್ದೀರಿ ನೀವು. ಈಗೇನೋ ಸೀಸ್ ಫೈರ್ ಇದೆ, ಈಗ ಈಗ ಅವರು ಹೊರಟಿದ್ದಾರೆ, ನಾವು ನಾವು ಈಗ ನೋಡ್ತೀವಿ ಏನ ಬರ ನೋಡ್ತೀವಿ ಅಂತ ಅವರು ಹೊರಟಿದ್ದಾರೆ. ಅಧಿಕಾರದ ಬರ ಒಂದ್ ಕಡೆ ನಿಮಗೆ ಬಿಜೆಪಿ ಅವರಿಗೆ, ಸುಮ್ ಸುಮ್ಮನೆ ಇನ್ನೊಂದು ಬರ ನೋಡಕ್ ಹೋಗ್ತಾ ಇದ್ದಾರೆ. ನಿಮ್ಗೆ ಅಧಿಕಾರದ ಬರ ಈಗ. ಹಾ, the power drought in the B J P headquarters. Hmm.